ನಮ್ಮ ರೈತ ಸಂಘದವ್ರದ್ದು ಇಲ್ಲಿ ಒಂದು ಕಾರ್ಯಕ್ರಮ ಇದೆ, ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಸೊ ಇದರ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಇದು ಬಂದು ಪುದುರಾಮಪುರ ಅಂತ. ಇಲ್ಲೊಂದು ಒಳ್ಳೆ ಸಖತ್ತಾಗಿರೋ ಒಂದು ದೇವಸ್ಥಾನ ಇದೆ ಗುರು. ಈ ದೇವಸ್ಥಾನದ ಬಗ್ಗೆ ಇನ್ನೊಂದ್ಸಲ ಮಾಹಿತಿ ನೀಡ್ತೀನಿ. ಸದ್ಯಕ್ಕೆ ಈಗ ನಮ್ಮ ರೈತ ಸಂಘದ ವತಿಯಿಂದ ಸೊ ಇವತ್ತು ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರ್ತಾರೆ. ಸೊ ಇದ್ರ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡ್ತೀನಿ. ನೋಡಿ, ಇದು ಪುದುರಾಮಪುರ ಅಂತ. ಇಲ್ಲಿ ರಕ್ತದಾನ ಶಿಬಿರವನ್ನು ನಮ್ಮ ರೈತ ಸಂಘದ ವತಿಯಿಂದ ಹಮ್ಮಿಕೊಂಡಿರ್ತಾರೆ. ಇದ್ರ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಹಾಂ, ಬರ್ತೇನೆ ಬರ್ತೇನೆ ಬರ್ತೇನೆ. ಸೊ ಇವತ್ತು ಈ ದಿನ ಇಲ್ಲೊಂದು ದೇವಸ್ಥಾನ ದರ್ಶನ ಮಾಡ್ಕೊಳ್ರಪ್ಪ ಮೊದಲು. ಸೊ ಇಲ್ಲಿ ಗಣೇಶನ ದೇವಸ್ಥಾನ ಇರ್ಬೋದು ಬಹುಶಃ. ಗಣಪನ ದರ್ಶನದೊಂದಿಗೆ ನೋಡಿ, ನಮ್ಮ ಏನು ಈ ಒಂದು ಪುದುರಾಮಪುರದಲ್ಲಿ ನಮ್ಮ ರೈತ ಸಂಘದವರೆಲ್ಲ ಸೇರಿ ಅಧ್ಯಕ್ಷರು, ಮುಖಂಡರು ಎಲ್ಲರೂ ಸೇರ್ಕೊಂಡಿದ್ದಾರೆ. ಸೊ ಇವತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರ್ತಾರೆ. ನೋಡಿ, ಎಲ್ಲ ಬ್ಲಡ್ ಕೊಡ್ತಾರೆ ಕಣ್ರಿ. ರೈತರು ಅನ್ನ ಕೊಡೋದ್ರ ಜೊತೆಗೆ ರಕ್ತದಾನವನ್ನು ಮಾಡ್ತಾ ಇದ್ದಾರೆ ನೋಡಿ. ಇದೆಂತಹ ಪುಣ್ಯದ ಕಾರ್ಯ. ಇಲ್ಲಮ್ಮ ಹಾಂ, ಬನ್ನಿ ಯಜಮಾನ್ರೆ, ಬನ್ನಿ ಗುರುಗಳೇ.
ಸರ್ ಬನ್ನಿ.
ಸರ್ ಬನ್ನಿ.
ಬನ್ನಿ ಕೂತ್ಕೊಳ್ಳಿ ಅಲ್ಲಿ.
ನೆಗೆಟಿವ್ ಸಿಕ್ಕಿದೆಯಾ? ಅವ್ರದ್ದು ಲೀಸ್ಟ್ ಇಟ್ಕೊಳ್ಳಿ.
ಸರ್, ನಾವು ಈಗ ಹೇಳಿದ್ದೀವಿ.
ಇದು ಓ ಎಲ್ಲ ಕೊಡ್ತಾರೆ, ಓ ಏನಿಲ್ಲ, ಬೇಕಾದಷ್ಟು ಕೊಡ್ತೀವಿ. ನೆಕ್ಸ್ಟು ಯಾರಿಲ್ಲ?
ಇಲ್ಲ ಸರ್.
ಬರ್ತಾ ನೆಕ್ಸ್ಟ್ ಬ್ಯಾಚ್.
ಅದೇ.
ಏನು ಕೊಡ್ತೀರಿ ಅವ್ರಿಗೆ?
ಸರ್ಟಿಫಿಕೇಟ್.
ನೋಡಿದ್ರೆ ಅನ್ಸಲ್ಲ. ಕಾಮಾಗಿದ್ದಾರೆ.
ಯಾವಾಗಲೂ
ಯಾವಾಗಲೂ ಆಗಲ್ಲ, ಈಗ ಮಾಡಿ, ಈಗ ಇವತ್ತು ಮಾತ್ರ.
ಯಾವಾಗಲೂ ಜಾಸ್ತಿ ಜಾಸ್ತಿ.
ಈ ಒಂದು ICICI foundation ಏನಿದೆ ತಾವು ವೀಕ್ಷಣೆ ಮಾಡ್ಬೋದು. ಸಂಚಾರಿ ರಕ್ತ ಸಂಗ್ರಹಿಸುವ ಮತ್ತು ಸಾಗಿಸುವ ವಾಹನ ಅಂತ ಇದೆ. ರಕ್ತದಾನ ಮಾಡಿ ಜೀವ ಉಳಿಸಿ. ನೋಡಿ, ರೈತರು ಜೀವನ ನಡೆಸಲು ಏನು ಅನ್ನವನ್ನು ನೀಡೋದ್ರ ಜೊತೆಗೆ ಜೀವ ಉಳಿಸಲು <laughs> ರಕ್ತವನ್ನು ನೀಡ್ತಾ ಇದ್ದಾರೆ. ಸೊ ಇದಕ್ಕೋಸ್ಕರನೇ ದಯವಿಟ್ಟು ರೈತರಿಗೆ ಹೆಚ್ಚು ಗೌರವವನ್ನು ಕೊಡಿ, ಸರ್ಕಾರಗಳು ರೈತರಿಗೆ ಹೆಚ್ಚು ಮನ್ನಣೆಯನ್ನು ನೀಡಿ ಅಂತ ಸೊ ಈ ವಿಡಿಯೋ ಮೂಲಕ ಒಂದು ಮನವಿ ಹಾಕೊಳ್ತೀನಿ. ಎಲ್ಲ ರೈತ ಬಾಂಧವರು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮದ ವಿಡಿಯೋನ ಶೇರ್ ಮಾಡಿರಿ. ಪ್ರತಿಯೊಬ್ಬರು ಶೇರ್ ಮಾಡಿರಿ, ಯಾಕೆಂದರೆ ನಮ್ಮ ರೈತರು ನಮ್ಮ ಹೆಮ್ಮೆ. ಆದ್ದರಿಂದ ಶೇರ್ ಮಾಡಿ. ದಯವಿಟ್ಟು ಹೆಚ್ಚು ಹೆಚ್ಚು ಕಮೆಂಟ್ಸ್ ಹಾಕಿ, ಹೆಚ್ಚು ಹೆಚ್ಚು ಲೈಕ್ಸ್ ಕೊಡಿ. ನಾನು ಸಾಮಾನ್ಯವಾಗಿ ಯಾವ್ದಾದ್ರು ರಸ್ತೆಯಲ್ಲಿ ಹೋಗ್ತಕ್ಕಂಥ ಒಂದು ವಿಡಿಯೋಗಳ ಪ್ರಸಾರ ಮಾಡಿದ್ರೆ ಸಾಕು, ಮಿಲಿಯನ್ ಮಿಲಿಯನ್ ಗಟ್ಟಲೆ ವ್ಯೂಸ್ ಹೊಡುತ್ತೆ. ಅದೇ ನಮಗೆ ನಿಮಗೆ ಎಲ್ರಿಗೂ ಆಶ್ಚರ್ಯ ಆಗಿರ್ತಕ್ಕಂಥ ರೈತ ಬಂದವರ ವಿಡಿಯೋಗೆ ಅದೇನು ಹೆಚ್ಚು ಪ್ರಸಾರಗಳು ಆಗಲ್ಲ. ಸೊ ಇವತ್ತು ಎಲ್ಲ ಕುತೂಹಲಕಾರಿಯಾದಂತಹ ವಿಡಿಯೋಗಳನ್ನ ನಿರೀಕ್ಷೆ ಮಾಡ್ತಾರೆ, ಅರ್ಥ ಆಯ್ತಾ? ಅದಲ್ಲ, ಇದು ನಿಜವಾದ ಒಂದು ಸಮಾಜ ಸೇವೆ, ಅದು ನಮ್ಮ ರೈತ ಬಾಂಧವರಿಂದ ಆಗುತ್ತೆ. ಸೊ ಇಲ್ಲೊಂದು ಸುಂದರವಾದ ದೇಗುಲ ಇದೆ. ಸೊ ಈಗಾಗಲೇ ನಮ್ಮ ರೈತರು ಅನ್ನವನ್ನು ಕೊಡೋದ್ರ ಜೊತೆಗೆ ಒಂದು ಜೀವವನ್ನು ಉಳಿಸ್ತಕ್ಕಂಥ ಕಾರ್ಯವನ್ನು ಸಹ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ, ಸೊ ಇಲ್ಲಿ ನೋಡಿ ಗಣೇಶನ ಒಂದು ದೇವಾಲಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ತಾವು ವೀಕ್ಷಣೆ ಮಾಡಿ. ಗಣಪತಿ. ಎಂದಿನಂತೆ ನಮ್ಮ ಚಿನ್ಸೋಮಣ್ಣವರು ಸೊ ಏನು ಈ ಒಂದು ಪುದು ರಾಮಪುರಕ್ಕೆ ಆಹ್ವಾನವನ್ನು ನೀಡ್ತಾರೆ. ಸೊ ನಮ್ಮ ಚಿನ್ಸೋಮಣ್ಣವರು ರೈತ ಬಾಂಧವರು ಹಾಗೆ ಅಧ್ಯಕ್ಷರು ಸಹ ಇದ್ದಾರೆ. ಎಲ್ಲ ರೈತ ಬಾಂಧವರು ಆಗಮಿಸಿರ್ತಾರೆ. ಸೊ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಪುದುರಾಮಪುರದಲ್ಲಿ ಆಯೋಜಿಸಿರ್ತಾರೆ. ಬಹಳ ಖುಷಿ ಐತೆ. ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕ್ರಿ ದಯವಿಟ್ಟು. ಈ ಸಂಬಂಧಿತ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ, ದಯವಿಟ್ಟು ನಿರೀಕ್ಷಿಸಿ.
ರಕ್ತದ ಮಹತ್ವ ಎಲ್ರಿಗೂ ತಿಳಿದಿದೆ. ಪ್ರಪಂಚದಲ್ಲಿ ನಾವು ಏನು ಬೇಕಾದ್ರೂ ಆರ್ಟಿಫಿಷಿಯಲ್ ಆಗಿ ಪ್ರೊಡ್ಯೂಸ್ ಮಾಡ್ಬೋದು, ಆದರೆ ರಕ್ತನ ನಾವು ಆರ್ಟಿಫಿಷಿಯಲ್.
ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಇದರಲ್ಲಿ ಹೌದು, ನಾವು ರಕ್ತ ಕೇಂದ್ರಗಳೇನಿರುತ್ತದೆ ಅಂಥ ಜಾಗಗಳಲ್ಲಿ ಹೋಗಿ ರಕ್ತದಾನ ಮಾಡೋಂಥದ್ದಿರುತ್ತೆ. ಅಥವಾ ನಮಗೆ ನಮ್ಮ ಸಂಬಂಧಿಕರಿಗೆ ಅಥವಾ ನಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ತೊಂದರೆ ಆದಾಗ ಅಥವಾ ಯಾವುದಾದ್ರೂ ಎಮರ್ಜೆನ್ಸಿ ನೀಡಿದ್ದಾಗ ಆ ಸಮಯದಲ್ಲಿ ಹೋಗಿ ರಕ್ತ ಕೊಡೋ ಅಂಥದ್ದನ್ನ ನಾವು ನೋಡ್ತೀವಿ. ಆದರೆ ಒಂದು ನಮ್ಮಿಂದ ಒಂದು ಸಾರ್ವಜನಿಕರಿಗೆ ಮತ್ತೆ ನೀಡಿರೋ ಅಂಥವ್ರಿಗೆ ಈ ರೀತಿ ರಕ್ತನ ಮೊದಲೇ ಕೊಟ್ಟು ಅವ್ರಿಗೆ ಇಮಿಡಿಯೇಟಾಗಿ ಸಿಗೋ ಅಂಥದ್ದು ಆಗಬೇಕು ಅನ್ನೋ ಅಂಥ ಉದ್ದೇಶ ಇಟ್ಕೊಂಡು ಅನ್ನದಾತರು ಬರೀ ಅನ್ನ ಕೊಡೋದಷ್ಟೇ ಅಲ್ಲ, ರಕ್ತನೂ ಕೊಡ್ತೀವಿ ಅನ್ನೋ ಅಂಥ ವಿಚಾರದಲ್ಲಿ ಈ ಏನು ಇದು ನಡೀತಾ ಇದೆ ರಕ್ತದಾನ ಶಿಬಿರ ಪುದುರಾಮಪುರದಲ್ಲಿ. ಸೊ ಇದಕ್ಕೆ ನಾವು ಮೊದಲನೇದಾಗಿ ಎಲ್ಲರಿಗೂ ಇಲ್ಲಿ ರಕ್ತದಾನ ಮಾಡಿರೋಂಥವ್ರಿಗೆ ಎಲ್ರಿಗೂ ಆಭಾರಿಯಾಗಿದ್ದೀವಿ. ಮತ್ತು ಅದಕ್ಕೆ ಇದನ್ನು ಆಯೋಜನೆ ಮಾಡಿರೋಂಥ ಮುಖಂಡರು ಏನಿದ್ದಾರೆ ಅವ್ರಿಗೆ ಯಾವತ್ತೂ ಎಲ್ಲರೂ ಎಲ್ಲ ಸಾರ್ವಜನಿಕರಿಂದ ಮತ್ತು ಇದು ಮುಂದಿನ ದಿನಗಳಲ್ಲಿ ಯಾರ್ಯಾರು ಈ ರಕ್ತನ ಪಡಿತಾರೆ ಅವರೆಲ್ಲರ ಪರವಾಗಿ ನಾನು ಇವತ್ತೇ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಇವರು ಪ್ರತಿ ವರ್ಷ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೋದ ವರ್ಷನೂ ಇದನ್ನ ಮಾಡಿದ್ರು, ಈ ವರ್ಷನೂ ಇದನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಒಂದು ರಕ್ತದಾನ ಮಾಡೋ ಅಂಥದ್ದು ನಿಜವಾಗ್ಲೂ ಒಂದು ಇನ್ನೊಬ್ರಿಗೆ ಸಹಾಯ ಆಗುತ್ತೆ ಅನ್ನೋದ್ರ ಜೊತೆಗೆ ನಮಗೂ ಸಹಾಯ ಆಗುತ್ತೆ, ರಿಜುನುವೇಟ್ ಆಗುತ್ತೆ. ನಾವು ಪ್ರತಿ 3 ತಿಂಗಳಿಗೆ ಒಂದು ಸಾರಿ ನಾವು ಕೊಡೋಂಥ 300 ml ರಕ್ತ ನಾವು ಏನು ಕೊಡ್ತೀವಿ, ಅದು ಇನ್ನೊಬ್ರು ಜೀವ ಕಾಪಾಡೋದು ಮತ್ತೆ ಅವ್ರಿಗೆ ಅನುಕೂಲ ಆಗೋದ್ರ ಜೊತೆಗೆ ನಮ್ಮ ಕೊಟ್ಟಂಥವ್ರಿಗೂ ವೈಯಕ್ತಿಕವಾಗಿ ಅದು ರಕ್ತ ರಿಜುನುವೇಟ್ ಆಗೋದ್ರಿಂದ ಅವ್ರಿಗೂ ಲಾಭ ಆಗುತ್ತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ಈ ಆಯೋಜನೆ ಮಾಡಿ ಇಷ್ಟು ಶ್ರಮಪಟ್ಟು ಇವರೆಲ್ಲ ಮಾಡ್ತಾ ಇರೋಂಥದ್ದಕ್ಕೆ ನಾನು ಮೊದಲನೇದಾಗಿ ಎಲ್ರಿಗೂ ನಾನು ಕೈ ಮುಗಿದು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದು ನಿರಂತರವಾಗಿ ನಡೀಲಿ, ಇನ್ನೂ ಹೆಚ್ಚೆಚ್ಚಿನ ರೀತಿಯಲ್ಲಿ ಇದು ನಡೀಲಿ ಅನ್ನೋಂಥದ್ದು, ಪುದುರಾಮಪುರದಿಂದನೇ ಇದು ಸ್ಟಾರ್ಟ್ ಆಗಿ ಇಡೀ ಜಿಲ್ಲೆಯಾದ್ಯಂತ ಇದು ನಡೀಲಿ ಅನ್ನೋಂಥದ್ದನ್ನು ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಧನ್ಯವಾದಗಳು ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲರೂ ಬರಬೇಕು ವೇದಿಕೆಗೆ, ಕಾರ್ಯಕ್ರಮ ಶುರು ಆಗ್ತಾ ಇದೆ. ಅಲ್ಲಿ ಹೋಗ್ತಾ ಇರೋರೆಲ್ಲ ಬರಬೇಕು.
ನೀವು DD ಇದಲ್ವಾ ಸರ್? ವೆಟರ್ನರಿ ತಾನೆ?
ಏನು ಕರ್ನಾಟಕ ರಾಜ್ಯ ರೈತ ಸಂಘ ಪುದು ರಾಮಪುರ ಗ್ರಾಮ ಘಟಕ ಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಎರಡನೇ ವರ್ಷದ ರಕ್ತದಾನ ಶಿಬಿರವನ್ನ ಈ ಒಂದು ಗ್ರಾಮದಲ್ಲಿ ಏರ್ಪಡಿಸಲಾಗಿದೆ. ಈಗಾಗಲೇ ಹಲವಾರು ನಮ್ಮ ರೈತ ಸಂಘದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ರಕ್ತದಾನವನ್ನ ಮಾಡಿದ್ದಾರೆ. ಇನ್ನೂ ಸಹ ಗ್ರಾಮದ ಯುವಕರು ರಕ್ತದಾನ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಮನವಿ ಮಾಡ್ತಾ ಇದ್ದೀವಿ. ಹಾಗೆಯೇ ನಮ್ಮ ರಾಜ್ಯ ಸಮಿತಿಯು, ಹಾಗೆಯೇ ನಮ್ಮ ರಾಜ್ಯ ಕಾಯಂ ಸದಸ್ಯರಾದಂಥ ಮಹೇಶ್ ಕುಮಾರ್ ಅವರು ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ, ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆಯೇ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪೂಂಗುಡಿ ಅವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತು ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದಂಥ ರಾಜಮಣಿ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತು ನಮ್ಮ ಅಂಗನವಾಡಿ ಮೇಲೇಚಕರಾದಂಥ ಪ್ರೇಮ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತು ಹಳ್ಳಿ ಮೇಣ್ಣ ಕನಕಕ್ಕ ಅವರು ಸಹ ಸ್ವಾಗತವನ್ನು ಬಯಸ್ತೀವಿ. ಮತ್ತು ನಮ್ಮ ತಾಲೂಕಿನ ಗೌರವ ಅಧ್ಯಕ್ಷರಾದಂಥ ರಾಜಣ್ಣ ಅವರು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾದಂಥ ಶಕ್ತಿವೇಲ್ ಅವರು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತು ಯುವ ಘಟಕದ ತಾಲೂಕು, ಸಾರಿ, ನಮ್ಮ ಇನ್ನೋರ್ವ ಜಿಲ್ಲಾ ಘಟಕದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾದ ಮಾದೇವ ಪ್ರಸಾದ್ ಅವರು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತು ಯುವ ಘಟಕದ ಅಧ್ಯಕ್ಷರಾದಂಥ ಸೂರ್ಯ ಅವರು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತು ತಾಲೂಕು ಕಾರ್ಯಾಧ್ಯಕ್ಷರಾದಂಥ ತವಮಣಿ ಅವರು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತು ಇನ್ನೋರ್ವ ಕೂಡ್ಲು ವೆಂಕಟೇಶ್ ಅವರು ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಬಂದಿರತಕ್ಕಂಥ ಎಲ್ಲ
ಕೊಡಿ ಸರ್, ಈಗ ಅವ್ರ ಕೈಲಿ.
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಜಯವಾಗಲಿ.
ಎಲ್ಲರಿಗೂ ಧನ್ಯವಾದ ಉದ್ಘಾಟನೆ ಮಾಡಿದಂಥವ್ರಿಗೆ. ಈಗ.